ವಿಡಿಯೋ. ಇಲ್ಲಿ ನಿಮಗೆ ಪಿ ಯು ಸಿ ನಂತರ ಮುಂದೇನು ಅಂತಕ್ಕಂಥದ್ದು ಹಲವಾರು ಪ್ರಶ್ನೆಗಳನ್ನು ತಮ್ಮೆದುರಿಗೆ ತೋರಿಸಿರ್ತಕ್ಕಂಥದ್ದು. ಈ ಒಂದು ಪಿ ಯು ಸಿ ನಂತರ ನಿಮ್ಮ ಗುರಿಗಳನ್ನು ಅನುಗುಣವಾಗಿ ಅನೇಕ ವೃತ್ತಿಪರ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ನೀವು ವಿಜ್ಞಾನ, ವಾಣಿಜ್ಯ, ಕಲಾ ವಿಭಾಗಗಳನ್ನು ಓದಿದರೂ ನಿಮಗೂ ಸೂಕ್ತವಾದ ಆಯ್ಕೆಗಳಿವೆ. ನೀವು ಉದ್ಯೋಗ ಪಡೆಯಲು ಶಾರ್ಟ್ ಟರ್ಮ್ ಕೋರ್ಸ್ಗಳು ಸಹ ಮಾಡಬಹುದು. ಈಗ ಫಸ್ಟ್ ನಮಗೆ ವಿಜ್ಞಾನ ವಿಭಾಗದಲ್ಲಿ ಏನು ಕೋರ್ಸ್ ಇವೆ ಅಂತಕ್ಕಂಥದ್ದು, ಸೈನ್ಸ್ ಸ್ಟ್ರೀಮ್. ಇಲ್ಲಿ ಫಸ್ಟ್ ಒನ್ ಎಂಜಿನಿಯರಿಂಗ್ ಅಂತಕ್ಕಂಥದ್ದು. ಇಲ್ಲಿ ಬಿ ಅಥವಾ ಬಿ ಟೆಕ್. ಇಲ್ಲಿ ಬಿ ಅಂತಂತಂದರೆ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್, ಅಂದರೆ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್. ಅದೇ ರೀತಿಯಾಗಿ ಬಿ ಟೆಕ್ ಅಂತಂದರೆ basic training. B C B tech ಅಂದರೆ ಇಲ್ಲಿ ಏನು ಕರಿತೇವೆ ರೀ ನಾವು, ಬೇಸಿಕ್ ಟ್ರೈನಿಂಗ್ ಅಂತಕ್ಕಂಥದ್ದು.
ಬೇಸಿಕ್ ಟ್ರೈನಿಂಗ್ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ವಿವಿಧ ಇಂಜಿನಿಯರಿಂಗ್ ಶಾಖೆಗಳಾದ civil, electrical, mechanical, computer science ಇತ್ಯಾದಿಗಳನ್ನು ಅಧ್ಯಯನ ಮಾಡಬಹುದು. ಈ ಅಧ್ಯಯನ ಮಾಡಿ ಈ ಹುದ್ದೆಗಳನ್ನು ತಾವು ಗಿಟ್ಟಿಸಿಕೊಳ್ಳಬಹುದು. ಎರಡನೇದು ವೈದ್ಯಕೀಯ ಶಿಕ್ಷಣ, ಇದಕ್ಕೆ ಮೆಡಿಕಲ್ ಅಂತ ಕರಿತೀವಿ. ಇಲ್ಲಿ M B B S M B B S ಅಂತಂತಂದರೆ Bachelor of Medicine and Bachelor of Surgery. Bachelor of Medicine and Bachelor of of Surgery. Bachelor of Medicine and Bachelor of Surgery. ಅದೇ ರೀತಿಯಾಗಿ ಬಿ ಡಿ ಎಸ್ ಅಂತಂದರೆ ಇಲ್ಲಿ ಬ್ಯಾಚುಲರ್ ಆಫ್ ಡೆಂಟಲ್ ಸರ್ಜರಿ ಅಂತ ಕರಿತೇವೆ. ಮತ್ತು ಬಿ ಎ ಎಮ್ ಎಸ್ ಅಂತಂತಂದರೆ ಇಲ್ಲಿ Bachelor of Ayurvedic Medicine and Surgery ಅಂತ ಕರಿತೇವೆ. ಮತ್ತು ಬಿ ಎಚ್ ಎಮ್ ಎಸ್ ಅಂತಂತಂದರೆ ಇಲ್ಲಿ Bachelor of Homeopathy medis Medicine and Surgery ಅಂತ ಕರಿತೇವೆ. ಈ ಒಂದು ಮುಂತಾದ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ವೈದ್ಯಕೀಯ ವೃತ್ತಿಗೆ ತಾವುಗಳು ಸೇರಬಹುದು.
ಅದೇ ರೀತಿಯಾಗಿ ಮೂರನೇದು ಫಾರ್ಮಸಿ. ಈ pharmacy B pharmacy bachelor of pharmacy course ಮೂಲಕ ಇಲ್ಲಿ ಔಷಧಗಳ ತಯಾರಿಕೆ ಮತ್ತು ವಿತರಣೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬಹುದು. ನಂತರ ಇಲ್ಲಿ ವಿಜ್ಞಾನದಲ್ಲಿ ಬ್ಯಾಚುಲ ಅಗ್ರಿ ಅಂತ ಕರಿತೇವೆ. ಈ ಅಗ್ರಿ ಅಂತಂದರೆ ಬ್ಯಾಚುಲರ್ ಆಫ್ ಅಗ್ರಿ. ಈ ಬ್ಯಾಚುಲರ್ ಆಫ್ ಅಗ್ರಿಲಿ ಮುಂತಾದ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಕೃಷಿಗೆ ಸಂಬಂಧಿತ ವೃತ್ತಿಗಳಲ್ಲಿ ತೊಡಗಿಸಿಕೊಳ್ಳಬಹುದು. ನೆಕ್ಸ್ಟು ಐದನೇದು ವಾಸ್ತುಶಿಲ್ಪ. ಈ ವಾಸ್ತುಶಿಲ್ಪ ಅಂತಂದರೆ ಅರ್ಚಿ ಆರ್ಟಿಕಲ್ಚರ್ ಅಂತ ಕರಿತೇವೆ. ಈ ಆರ್ಟಿಕಲ್ಚರ್ ಅಲ್ಲಿ ಬ್ಯಾಚುಲರ್ ಆಫ್ ಆರ್ ಕೋರ್ಸ್ ಮಾಡುವುದರ ಮೂಲಕ ಕಟ್ಟಡ ವಿನ್ಯಾಸ ಮತ್ತು ನಿರ್ಮಾಣದಲ್ಲಿ ವೃತ್ತಿ ಜೀವನ ರೂಪಿಸಿಕೊಳ್ಳಬಹುದು ನಾವು. ಅದೇ ರೀತಿ ಆರನೇದು ಸಿಕ್ಸ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಅಂತ. ಕಂಪ್ಯೂಟರ್ ಅಪ್ಲಿಕೇಶನ್ಸ್ದಲ್ಲಿ ಬಿ ಸಿ ಎ ಅಂತ ಕರಿತೇವೆ ನಾವು. ಇಲ್ಲಿ ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ಅಂತ. ಈ ಬಿ ಸಿ ಎ ಅಂತಂತಂದರೆ bachelor bachelor of computer applications application ಈ ಒಂದು bachelor of computer and application ಅಂತ ಇಲ್ಲಿ ಆಯ್ಕೆ ಮಾಡಿಕೊಂಡು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ, ಅಂದರೆ ಮತ್ತು ಇನ್ಫಾರ್ಮ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ಕರಿತೇವೆ. ಈ ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ ಕೂಡ ನಾವು ಹಲವಾರು ಉದ್ಯೋಗಗಳನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ಏಳನೇ ನರ್ಸಿಂಗ್. ಈ ನರ್ಸಿಂಗ್ ಅಂತಂತಂದರೆ ಇಲ್ಲಿ B S C bachelor of nursing ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಬಹುದು. ಅದೇ ರೀತಿಯಾಗಿ ಎಂಟನೇದು ಪ್ಯಾರಾಮೆಡಿಕಲ್ ಕೋರ್ಸ್ಗಳು. ಈ physiotherapy, medical lab techn technology, radiology ಮುಂತಾದ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಕೊಳ್ಳಬಹುದು. ಇವೆಲ್ಲ ಈ ತನ ಹೇಳಿರ್ತಕ್ಕಂಥದ್ದು ವಿಜ್ಞಾನ ಅಥವಾ ಸೈನ್ಸ್ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೋರ್ಸ್ಗಳಾಗಿದ್ದು, ಈಗ ಎರಡನೇ ಕೋರ್ಸ್ ಏನಂದರೆ ವಾಣಿಜ್ಯ ವಿಭಾಗ ಅಥವಾ ಕಾಮರ್ಸ್ ಸ್ಟ್ರೀಮ್ಸ್ ಅಂತ ಸ್ಟ್ರೀಮ್ ಅಂತ ಕರಿತೇವೆ. ಇಲ್ಲಿ ಬಿ ಕಾಮ್ ಬಿ ಕಾಮ್ ಅಂತಂತಂದರೆ ನಿಮ್ಗೆ ಗೊತ್ತಿರಬೇಕು, ಈ ಬ್ಯಾಚುಲರ್ ಬ್ಯಾಚುಲರ್ ಆಫ್ ಕಾಮರ್ಸ್ ಅಂತ ಕರಿತೇವೆ ನಾವು. ಈ ಕಾಮರ್ಸ್, ಬ್ಯಾಚುಲರ್ ಆಫ್ ಕಾಮರ್ಸ್, ಇಲ್ಲಿ ಲೆಕ್ಕಪತ್ರಗಳ ನಿರ್ವಹಣೆ, ಅಕೌಂಟಿಂಗ್ ಮ್ಯಾನೇಜ್ಮೆಂಟ್, ಹಣಕಾಸಿನ ನಿರ್ವಹಣೆ, ಫೈನಾನ್ಸಿಯಲ್ ಮ್ಯಾನೇಜ್ಮೆಂಟ್, ತೆರಿಗೆಗಳು, ಟ್ಯಾಕ್ಸ್ ಆಡಿಟಿಂಗ್ ಮುಂತಾದವುಗಳನ್ನು ಮುಂತಾದ ವಿಷಯಗಳಲ್ಲಿ ಕಲಿಯಬಹುದು. ಇದು ವಾಣಿಜ್ಯ ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಬಿ ಬಿ ಎ. ಈ ಬಿ ಬಿ ಎ ಅಂತಂತಂದರೆ ಈ ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಟಿವ್ ಅಂತ ಕರಿತೀವಿ ನಾವು ಇದಕ್ಕೆ. ಏನು ಕರಿತೀವಿ ರೀ? ಈ ಬ್ಯಾಚುಲರ್ ಆಫ್ ಬಿಸ್ನೆಸ್ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಡ್ಮಿನಿಸ್ಟ್ರೇಷನ್. ಈ ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಂದರೆ ವ್ಯವಹಾರದ ಆಡಳಿತ, ಮಾರ್ಕೆಟಿಂಗ್, ಮಾನವ ಸಂಪನ್ಮೂಲ ನಿರ್ವಹಣೆ ಮುಂತಾದವುಗಳ ವಿಷಯಗಳನ್ನು ಕಲಿಯಬಹುದು. ಮೂರನೇದು C A, chartered accountant accountancy ಅಂತ ಕರಿತೀವಿ. ಇಲ್ಲಿ ಚಾರ್ಟೆಡ್ ಅಕೌಂಟೆನ್ಸಿ ಕೋರ್ಸ್ಗಳನ್ನು ಮಾಡಿ ಹಣಕಾಸಿನ ಹಣಕಾಸು ವೃತ್ತಿಯಲ್ಲಿ ತೊಡಗಿಸಿಕೊಳ್ಳಬಹುದು. ಇಲ್ಲಿ ಕಂಪನಿಗಳಲ್ಲಿ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಚಾರ್ಟೆಡಿಂಗ್ ಅಕೌಂಟ್ಸ್ ಅಂತ ನೇಮಕಾತಿ ಮಾಡ್ಕೋತಾರೆ. ಅದೇ ರೀತಿಯಾಗಿ ನಾಲ್ಕನೇದು ಕಂಪ್ನಿ ಸೆಕ್ರೆಟ್ರಿ. ಈ ಕಂಪ್ನಿ ಸೆಕ್ರೆಟ್ರಿ ಅಂದರೆ ಕಂಪನಿಗಳ ಕಾನೂನುಗಳು ಮತ್ತು ಆಡಳಿತದಲ್ಲಿ ಪರಿಣಿತಿಯನ್ನು ಪಡೆಯಬಹುದು. ಈ ಒಂದು ಕಂಪನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಲಾ ವಿಷಯವನ್ನು ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಾವು ವಕಾಲತ್ತು ವೃತ್ತಿಯನ್ನು ಕೈಗೊಳ್ಬೋದು. ಅದೇ ರೀತಿಯಾಗಿ ಈಗ ನಮಗೆ ಕಲಾ ವಿಭಾಗ, ಈ ಕಲಾ ವಿಭಾಗದಲ್ಲಿ ಆರ್ಟ್ಸ್ ಸ್ಟ್ರೀಮ್ ಅಂತ ಕರಿತೇವೆ. ಇಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಅಂತ ಕರಿತೇವೆ. ಬಿ ಎ ಅಂತಂದರೆ ಬ್ಯಾಚುಲರ್ ಆಫ್ ಆರ್ಟ್ಸ್. ವಿವಿಧ ವಿಷಯಗಳಲ್ಲಿ ಅಂದರೆ ಪದವಿಗಳು ಪಡೆಯಬಹುದು. ಉದಾಹರಣೆಗೆ ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಭಾಷೆಗಳು, ಸಾಹಿತ್ಯ ಇತ್ಯಾದಿಗಳನ್ನು ಪಡೆದುಕೊಂಡು ವಿವಿಧ ವಿಷಯಗಳಲ್ಲಿ ತಾವು ಉಪನ್ಯಾಸಕ, ಶಿಕ್ಷಕರು ಹಾಗೆ ಸಾಹಿತ್ಯ, ಭಾಷಾ ಉಪನ್ಯಾಸಕರು ತಾವು ಈ ಹುದ್ದೆಯನ್ನು ಆಯ್ಕೆ ಮಾಡಿಕೊಳ್ಬಹುದಾಗಿರ್ತಕ್ಕಂಥದ್ದು. ಅದ ನಂತರ ಎರಡನೇದು ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ, ಜರ್ನಲಿಸಮ್ ಆ್ಯಂಡ್ ಮಾಸ್ ಕಮ್ಯುನಿಕೇಷನ್ ಅಂತ ಕರಿತೇವೆ. ಈ ಒಂದು ಈ ಶಿಕ್ಷಣ ಪಡೆದು ಮುದ್ರಣ ಮಾಧ್ಯಮಗಳು, ಪ್ರಿಂಟಿಂಗ್ ಮೀಡಿಯಾ ಅಂತ ಕರಿತೀವಿ, ವಿದ್ಯುತ್ನಾತ್ಮಕ ಮಾಧ್ಯಮಗಳು, ಜಾಹೀರಾತುಗಳು, ವೆಬ್ ಡಿಸೈನಿಂಗ್ ಮುಂತಾದವುಗಳಲ್ಲಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಬಹುದು. ಮೂರನೇದು ಕಾನೂನು ಲಾ. ಕಾನೂನು ಪದವಿ ಪಡೆದು ವಕೀಲಿಕೆ ವೃತ್ತಿ ಮಾಡಬಹುದು ಅಥವಾ ಕಾನೂನು ಸಲಹೆಗಾರರಾಗಿ ಕೆಲಸ ಕೂಡ ಮಾಡಬಹುದು ಈ ಒಂದು ಲಾ ಎಜುಕೇಷನನ್ನು ಪಡ್ಕೊಂಡು. ನಾಲ್ಕನೇದು ಸಮಾಜ ಸೇವೆ, ಸೋಷಿಯಲ್ ವರ್ಕ್ ಅಂತ ನಾವು ಕರಿತೇವೆ. ಈ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಬೋದು. ಇಲ್ಲಿ ಕೂಡ ತಾವು ಗುರುತಿಸ್ಕೊಳ್ಳೋದಕ್ಕೆ ಮತ್ತು ನಿಮ್ಮ ಸಮಾಜ ಕಾರ್ಯಕ್ಕನುಗುಣವಾಗಿ ಕೆಲವೊಂದು ಉದ್ಯೋಗಗಳನ್ನು ತೊಡಗಿಸ್ಕೊಳ್ಳೋಕ್ಕೂ ಕೂಡ ಅನುಕೂಲ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ನೆಕ್ಸ್ಟ್ ಐದನೇದು ಪ್ರವಾಸೋದ್ಯಮ ಮತ್ತು ಆತಿಥ್ಯ, ಟೂರಿಸಮ್ ಆ್ಯಂಡ್ ಹಾಸ್ಪಿಟಲಿಟಿ ಅಂತ ಕರಿತೇವೆ ನಾವು. ಈ ಟೂರಿಸಮ್ ಆ್ಯಂಡ್ ಹಾಸ್ಪಿಸ್ ಹಾಸ್ಪಿಟಲಿಟಿಯಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಮುಂತಾದ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಬಹುದು. ಇವು ನಿಮ್ಮ ವಿಭಾಗಗಳಿಗೆ ಆಯ್ಕೆ ಮಾಡಿಕೊಂಡು ಸಿಗ್ತಕ್ಕಂಥ ಕೋರ್ಸ್ಗಳು. ಇದ್ರ ಜೊತೆ ಜೊತೆಗೆ ತಾವುಗಳು ಕೂಡ ಕೆಲವೊಂದು ಪಿ ಯು ಸಿ ಮುಗಿದ ನಂತರ ಡೈರೆಕ್ಟಾಗಿ ಕೆಲವೊಂದು ಪೋಸ್ಟ್ಗಳಿಗೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಬರಿಬೋದಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಡಿ ಆರ್ ಪೊಲೀಸ್ ಆಗಿರ್ಬೋದು, ಸಿವಿಲ್ ಪೊಲೀಸ್ ಆಗಿರ್ಬೋದು, ಮತ್ತು ಈ ಪಿ ಯು ಸಿ ಮೇಲೆ ವಿಲೇಜ್ ಅಕೌಂಟೆಂಟು ಮತ್ತು ಎಸ್ ಡಿ ಸಿ ಪೋಸ್ಟಿಂಗ್ಗಳು. ಅದರ ಜೊತೆ ಜೊತೆಗೆ ಈ ಒಂದು ಪಿ ಯು ಸಿ ಮತ್ತು ಡಿ ಎಡ್ ಮತ್ತು P U C B Ed ಹೀಗೆ ಹಲವಾರು ಕೂಡ ನಾವು ಕೋರ್ಸ್ಗಳನ್ನು ಮಾಡಬಹುದು. ಈ ಮಾಡುವುದರ ಮುಖಾಂತರ ನಾವು ವಿವಿಧ ಹುದ್ದೆಗಳನ್ನು ಗಿಟ್ಟಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇಲ್ಲಿವರೆಗೆ ನನ್ನ ವಿಡಿಯೋಗಳು ಯಾರು ನೋಡಿದ್ದೀರಿ ಅವರೆಲ್ಲರಿಗೂ thank thank for you watching. ನಮಸ್ಕಾರ.